ಉಕ್ಕಲಗೆರೆ ಗ್ರಾಮ ಪಂಚಾಯಿತಿ ಕೆರೆಗಳ ಹರಾಜಿನಲ್ಲಿ ಗೋಲ್ಮಾಲ್ ನಡೆದಿರುವ ಆರೋಪ ಕೇಳಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಉಕ್ಕಲಗೆರೆ ಗ್ರಾಮ ಪಂಚಾಯಿತಿ ಕೆರೆಗಳ ಹರಾಜಿನಲ್ಲಿ ಗೋಲ್ಮಾಲ್ ಆರೋಪವನ್ನ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಉಕ್ಕಲಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಎರಡು ಕೆರೆಗಳ ಹರಾಜು ಪ್ರಕ್ರಿಯೆ ನಡೆದಿರುತ್ತೆ. ಬಹಿರಂಗವಾಗಿ ಹರಾಜಿಗೆ ಕರೆದಿಲ್ಲ ಅಂತ ಗ್ರಾಮಸ್ಥರು ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಹಿರಂಗವಾಗಿ ಹರಾಜಿಗೆ ಕರೆಯದೆ ಕಚೇರಿ ಒಳಗೆ ಹರಾಜು ಪ್ರಕ್ರಿಯೆಯನ್ನ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ಮಾಡಿದೆ. ಹರಾಜು ಪ್ರಕ್ರಿಯೆ ಸಾರ್ವಜನಿಕವಾಗಿ ಕರೆಯದಿದ್ದಕ್ಕೆ ಈಗ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಉಕ್ಕಲಗೆರೆ ಕೆರೆಗೆ 3 ಲಕ್ಷ ಟೆಂಡರ್ ಅನ್ನ ಕರೆದ್ರೆ, ಇನ್ನು ಬೂದನಹಳ್ಳಿ ಕೆರೆಗೆ ಕೇವಲ 10,000 ರೂಪಾಯಿಗೆ ಟೆಂಡರ್ ಅನ್ನ ಕರೆಯಲಾಗುತ್ತೆ. ಸೊ ಇದಕ್ಕೆ ಆಕ್ರೋಶಗೊಂಡಂತಹ ಗ್ರಾಮಸ್ಥರು ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ತದನಂತರ ಮತ್ತೆ ಇನ್ನೊಂದು ಬಾರಿ ಮರು ಟೆಂಡರ್ ಅನ್ನ ಕರೆಯಲಾಗುತ್ತೆ. ಹರಾಜು ಪ್ರಕ್ರಿಯೆಯಲ್ಲಿ 47,000ಕ್ಕೆ ಬೂದನಹಳ್ಳಿ ಕೆರೆಯನ್ನ ಟೆಂಡರ್ಗೆ ಕೊಡಲಾಗುವಂತದ್ದು. ಇದಕ್ಕೂ ಕೂಡ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಯಾಕೆ ಅಂತ ಅಂದ್ರೆ, ಕಳೆದ ಬಾರಿ ಇದೇ ಕೆರೆಗೆ 1,60,000ಕ್ಕೆ ಟೆಂಡರ್ ಅನ್ನ ಕರೆಯಲಾಗಿರುತ್ತೆ. ಕಳೆದ ವರ್ಷವೇ 1,60,000ಕ್ಕೆ ಟೆಂಡರ್ ಆಗಿದ್ದಂತಹ ಕೆರೆಗೆ ಈ ಬಾರಿ ಕೇವಲ 47,000 ಯಾಕೆ ಎಂಬ ಪ್ರಶ್ನೆಯನ್ನ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಮುಂದಿಡ್ತಾರೆ. ಜೊತೆಗೆ ಅಸಮಾಧಾನ ಕೂಡ ವ್ಯಕ್ತಪಡಿಸ್ತಾರೆ. ಕಳೆದ ಬಾರಿ ಕರೆದಂತಹ ಟೆಂಡರ್ನ ಅರ್ಧ ಭಾಗಕ್ಕೂ ಕೂಡ ಈ ಬಾರಿ ಹರಾಜು ಪ್ರಕ್ರಿಯೆ ಆಗಿಲ್ಲ, ಯಾವ ಕಾರಣಕ್ಕೆ? ಜೊತೆಗೆ ಸಾರ್ವಜನಿಕವಾಗಿ ಯಾಕೆ ಹರಾಜು ಪ್ರಕ್ರಿಯೆಯನ್ನ ನಡೆಸಿಲ್ಲ, ಯಾಕೆ ಕಚೇರಿ ಒಳಗಡೆ ಹರಾಜು ಪ್ರಕ್ರಿಯೆಯನ್ನ ನಡೆಸಿದ್ದೀರಾ ಅಂತ ಏನು ಬೂದನಹಳ್ಳಿ ಗ್ರಾಮಸ್ಥರು ಈಗ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ಏನೋ ಇದರಲ್ಲಿ ಗೋಲ್ಮಾಲ್ ನಡೆದಿದೆ ಅನ್ನೋ ಒಂದು ಆರೋಪವನ್ನು ಕೂಡ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಇದು tnarasipura ತಾಲೂಕಿನ ಉಕ್ಕಲಗೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಎರಡು ಕೆರೆಗಳ ಬಹಿರಂಗ ಹರಾಜಿನಲ್ಲಿ ನಡೆದಿರುವಂತಹ ಘಟನೆ ಅಂತ ಹೇಳ್ಬೋದು. ಹರಾಜು ಪ್ರಕ್ರಿಯೆ ಬಹಿರಂಗವಾಗಿ ಕರೆಯದೇ ಇರುವುದಕ್ಕೆ ಒಂದು ಆಕ್ರೋಶವಾದ್ರೆ, ಮತ್ತೊಂದು ಕಡೆ ಏನು ಬೂದನಹಳ್ಳಿ ಕೆರೆ ಇದೆ, ಆ ಕೆರೆಯ ಹರಾಜು ಪ್ರಕ್ರಿಯೆ ಸರಿಯಾಗಿ ನಡೆದಿಲ್ಲ, ಇದನ್ನ ರದ್ದುಗೊಳಿಸ್ಬೇಕು ಅಂತ ಆಗ್ರಹಿಸ್ತಾ ಇರುವಂತದ್ದು. ಯಾಕೆಂದ್ರೆ ಕಳೆದ ಬಾರಿ ಟೆಂಡರ್ ಅನ್ನ ಕಂಪೇರ್ ಮಾಡಿದ್ರೆ ಈ ಬಾರಿ ಅತಿ ಕಡಿಮೆ. ಮೊದಲ ಬಾರಿಗೆ ಕೇವಲ 10,000ಕ್ಕೆ ಟೆಂಡರ್ ಅನ್ನ ಕರೆಯಲಾಗಿರುತ್ತೆ. ಅದಕ್ಕೆ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾರೆ. ಯಾಕೆ ಅಂದ್ರೆ ಕಳೆದ ವರ್ಷನೇ 1,60,000ಕ್ಕೆ ಕೆರೆಯನ್ನ ಟೆಂಡರ್ ಕರೆಯಲಾಗಿತ್ತು. ಈ ಬಾರಿ ಕೇವಲ 10,000ಕ್ಕೆ ಟೆಂಡರ್ ಅನ್ನ ಕರೆದಿದ್ದಾರೆ ಅಂದ್ರೆ ಇದ್ರಲ್ಲಿ ಏನೋ ನಡೆದಿದೆ ಅನ್ನೋ ಒಂದು ಆರೋಪವನ್ನ ಮಾಡ್ತಾರೆ. ಜೊತೆಗೆ ಈ ಟೆಂಡರ್ ಬೇಡ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಮರು ಟೆಂಡರ್ ಅಂದ್ರೆ ಎರಡನೇ ಬಾರಿ ಕೂಡ ಹರಾಜು ಪ್ರಕ್ರಿಯೆಯನ್ನ ನಡೆಸ್ತಾರೆ. ಆ ಸಂದರ್ಭದಲ್ಲಿ 47,000ಕ್ಕೆ ಮತ್ತೆ ಟೆಂಡರ್ ಅನ್ನ ಕರೆಯಲಾಗುತ್ತೆ. ಅದಕ್ಕೂ ಕೂಡ ಗ್ರಾಮಸ್ಥರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾರೆ. ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ? ಕೆರೆ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಈ ಬಾರಿ ಅರ್ಧದಷ್ಟು ಕೂಡ ಹರಾಜು ಪ್ರಕ್ರಿಯೆ ನಡೆದಿಲ್ಲ, ಇದ್ರ ಒಳಗಡೆ ಏನೋ ಗೋಲ್ಮಾಲ್ ನಡೆದಿದೆ, ಇದನ್ನ ರದ್ದುಗೊಳಿಸ್ಬೇಕು, ಜೊತೆಗೆ ಸರಿಯಾದ ರೀತಿಯಲ್ಲಿ ಹರಾಜು ಪ್ರಕ್ರಿಯೆ ನಡಿಬೇಕು, ಸಾರ್ವಜನಿಕವಾಗಿ ಹರಾಜು ಪ್ರಕ್ರಿಯೆ ನಡಿಬೇಕು ಅಂತ ಈಗ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಎಲ್ಲರೂ ತೋರ್ಸಪ್ಪ, ಯಾರಪ್ಪ
ಸೈನ್ ಹಾಕಿದ್ದಾರೆ, ಬೀಟ್ದಾರ ಸೈನ್ ಹಾಕಿದಾರಲ್ಲ.
ಎಲ್ಲಿಗೆ?
ಬೀಟ್ದಾರ ಇದಕ್ಕೆ. ಬೀಟ್ದಾರ ಬೀಟ್ಗೆ ಸೈನ್ ಹಾಕಿದ್ದಾರೆ.
ಟೆಂಡರ್ ಆದ್ಮೇಲೆ ಸೈನ್ ಮಾಡ್ಕೊಂಡ್ರ?
ಹೌದು ಹೌದು.
ಟೆಂಡರ್ ಆದ್ಮೇಲೆ
ಮುಂಚೆ
ಮಾಡಿಲ್ಲ. ಎಲ್ಲರೂ ತೋರ್ಸಪ್ಪ, ಯಾರಪ್ಪ?
ಇನ್ನು ಹರಾಜು ಪ್ರಕ್ರಿಯೆಯಲ್ಲಿ ಗೋಲ್ಮಾಲ್ ನಡೆದಿದೆ ಅಂತ ಉಕ್ಕಲಗೆರೆ ಗ್ರಾಮಸ್ಥರು ಜೊತೆಗೆ ಬೂದಳ್ಳಿ ಕೆರೆ ಏನಿದೆ ಇದ್ರಲ್ಲಿ ಏನೋ ಸರಿಯಾಗಿ ನಡೆದಿಲ್ಲ, ಗೋಲ್ಮಾಲ್ ನಡೆದಿದೆ ಅಂತ ಈಗ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಮಹದೇವ ಸ್ವಾಮಿ ನೇರ ಸಂಪರ್ಕಕ್ಕೆ ಜಾಯಿನ್ ಆಗಿದ್ದಾರೆ. ಮಹದೇವ ಸ್ವಾಮಿ, ಈಗ ಮೇಲ್ನೋಟಕ್ಕೆ ನೋಡ್ತಾ ಇದ್ರೆ ಹರಾಜು ಪ್ರಕ್ರಿಯೆ ನಡೆದಿದೆ, ಆದ್ರೆ ಇಲ್ಲಿ ಗೋಲ್ಮಾಲ್ ನಡೆದಿದೆ ಅಂತ ಈಗ ಗ್ರಾಮಸ್ಥರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಏನೆಲ್ಲ ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಏನು ಹೇಳ್ತಾ ಇದ್ದಾರೆ?
ಹೌದು ರಚನಾ, ಇಂಥ ಒಂದು ಘಟನೆ ಉಕ್ಕಲಗೆರೆ ಗ್ರಾಮ ಪಂಚಾಯತಿಯಲ್ಲಿ ನಡೆದಿದೆ. ಎರಡು ಕೆರೆಗಳ ಹರಾಜು ಪ್ರಕ್ರಿಯೆ ಬಹಿರಂಗ ಹರಾಜು ಪ್ರಕ್ರಿಯೆ ಅಂತ ಪ್ರಕಟಣೆ ಹೊರಡಿಸುತ್ತೆ. ಆದ್ರೆ ಇಲ್ಲಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಮತ್ತೆ ಜನಪ್ರತಿನಿಧಿಗಳು ಎಲ್ಲ ಒಳಗಡೆನೆ, ಕಚೇರಿ ಒಳಗಡೆನೆ ಇದನ್ನ ಯಾವ್ದು ಹರಾಜು ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡ್ತಾರೆ. ಅದಕ್ಕೇನೆ ಬಹಳಷ್ಟು ವಿರೋಧ ವ್ಯಕ್ತವಾಗುತ್ತೆ. ಬಹಿರಂಗ ಹರಾಜು ಅಂತ ಕರೆದು ನೀವು ಹೊರಗಡೆ ಸಾರ್ವಜನಿಕವಾಗಿ ನೀವು ಹರಾಜು ಪ್ರಕ್ರಿಯೆ ಆರಂಭ ಮಾಡ್ಬೇಕಾದ ಇದನ್ನ ನೀವು ಕಚೇರಿ ಒಳಗಡೆ ಸೀಮಿತ ವ್ಯಕ್ತಿಗಳ ಜೊತೆ ನೀವು ಹರಾಜು ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದ್ರ ಅಂತನೂ ಕೂಡ ವಿರೋಧ ವ್ಯಕ್ತ ಆಗುತ್ತೆ. ಎರಡು ಕೆರೆಗಳ ಹರಾಜು ಪ್ರಕ್ರಿಯೆ ಪ್ರಾರಂಭ ಆಗಿ ಉಕ್ಕಲಗೆರೆ ಗ್ರಾಮದ ಕೆರೆ ಏನಿದೆ ಅದು 3,60,000 51,000ಕ್ಕೆ ಈ ಹಿಂದೆ ಹರಾಜು ಪ್ರಕ್ರಿಯೆ ಆಗಿರುತ್ತೆ. ಆದ್ರೆ ಈ ಬಾರಿ 3 ಲಕ್ಷಕ್ಕೆ ಹರಾಜು ಆಗುತ್ತೆ ಆ ಕೆರೆ. ಅದೇ ಇನ್ನು ಬೂದಲ್ಲಿ ಏನಂದ್ರೆ ಮತ್ತೊಂದು ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಇನ್ನೊಂದು ಕೆರೆ ಇರುತ್ತೆ ಬೂದಲ್ಲಿ ಅಂತ. ಆ ಬೂದಲ್ಲಿ ಕೆರೆ ಆ ಹರಾಜು ಪ್ರಕ್ರಿಯೆ ಪ್ರಾರಂಭ ಆಗಿ ಬರೀ 10,000ಕ್ಕೆ, ಕೇವಲ ಬರೀ 10,000ಕ್ಕೆ ಕೆರೆ ನಿಂತ್ಕೊಳ್ಳುತ್ತೆ, ಆ ಹರಾಜು ಪ್ರಕ್ರಿಯೆ ಪೂರ್ಣಗೊಳ್ಳುತ್ತೆ. ಇದಕ್ಕೆ ಬಹಳಷ್ಟು ವಿರೋಧಗಳು ಅಲ್ಲಿ ಗ್ರಾಮಸ್ಥರು ವ್ಯಕ್ತ. ಯಾಕೆ ಬರೀ ಕೇವಲ 10,000ಕ್ಕೆ ಯಾಕೆ ಆ ಹರಾಜು ಪ್ರಕ್ರಿಯೆ, ಇದರಲ್ಲಿ ಏನೋ ಒಂದು ಗೋಲ್ಮಾಲ್ ಆಗಿದೆ. ಈ ಒಂದು ಹರಾಜು ಪ್ರಕ್ರಿಯೆಯಿಂದ ಗ್ರಾಮ ಪಂಚಾಯತಿ ಆರ್ಥಿಕವಾಗಿ ನಷ್ಟ ಉಂಟಾಗುತ್ತೆ ಅಂತ ಅವರು ಬಹಳಷ್ಟು ವಿರೋಧ ವ್ಯಕ್ತ ಆದ್ಮೇಲೆ ಮತ್ತೆ ಈ ಅಧಿಕಾರಿಗಳು ಏನು PDO ಏನಿರ್ತಾರೆ ಅವರು ಮತ್ತೆ ಹರಾಜು ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡೋದಕ್ಕೆ ಮತ್ತೆ ಅಲ್ಲಿ ಅವರೇನೆ ಚರ್ಚೆ ಮಾಡಿ ಮತ್ತೆ ಈ ಮರು ಟೆಂಡರ್ ಎರಡನೇ ಬಾರಿ ಹರಾಜು ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡ್ತಾರೆ. ಎರಡನೇ ಬಾರಿ ಹರಾಜು ಪ್ರಕ್ರಿಯೆ ಪ್ರಾರಂಭ ಆದಾಗ 47,000ಕ್ಕೆ ಬಸವರಾಜು, ಬೂತಳ್ಳಿ ಬಸವರಾಜು ಅನ್ನೋರ್ಗೆ ಹರಾಜು ನಿಂತ್ಕೊಳ್ಳುತ್ತೆ. ಆಗ ಅದಕ್ಕೂ ವಿರೋಧ ಆಗುತ್ತೆ. ಕಳೆದ ಬಾರಿ 1,60,000ಕ್ಕೆ ಟೆಂಡರ್ ಆಗಿದ್ದಂತ ಕೆರೆ ಇವತ್ತು ಈಗ ಬರೀ 47,000ಕ್ಕೆ. ಕಳೆದ ಬಾರಿ ಮಳೆ ಇಲ್ದೇನೆ ನೀರು ಕಡಿಮೆ ಇತ್ತು, ಈ ಬಾರಿ ಯಥೇಚ್ಛವಾಗಿ ಮಳೆ ಆಗಿದೆ, ಕೆರೆ ಸಮೃದ್ಧಿಯಾಗಿ ತುಂಬಿದೆ. ಇಂಥ ಒಂದು ಸಂದರ್ಭದಲ್ಲಿ ಇಷ್ಟೊಂದು ಕಮ್ಮಿಯಾಗಿ ಹರಾಜು ಕೂಗುವಂತ ಪ್ರಮೇಯ ಏನಿತ್ತು, ಇಷ್ಟೊಂದು ಕಮ್ಮಿಯಾಗಿ ಹರಾಜಿಗೆ ಕೂಗೋದಕ್ಕೆ ಇದು ಏನೋ ಒಂದು ಬಹಳಷ್ಟು ವ್ಯತ್ಯಾಸಗಳಾಗಿದೆ ಅಂತಾನು ಕೂಡ ಗ್ರಾಮಸ್ಥರು ಆರೋಪ ಮಾಡ್ತಾರೆ. ಅಷ್ಟೇ ಅಲ್ಲದೇನೆ 1,60,000ಕ್ಕೆ ಹಿಂದೆ ಹರಾಜು ಪ್ರಕ್ರಿಯೆ ಆಗಿರ್ತಕ್ಕಂಥ ಕೆರೆನ ಬರೀ 47,000ಕ್ಕೆ ಕೂಗಿರ್ತಕ್ಕಂಥದ್ದು ಅಲ್ಲಿ ಉಕ್ಕಲಗೆರೆ ಗ್ರಾಮಸ್ಥರು ಬಹಳಷ್ಟು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರಿಂದ ಗ್ರಾಮ ಪಂಚಾಯತ್ಗೆ ಬಹಳಷ್ಟು ನಷ್ಟ ಉಂಟಾಗ್ತಾ ಇದೆ ಅಂತಾನು ಕೂಡ ಗ್ರಾಮ ಪಂಚಾಯತಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಗ್ರಾಮಸ್ಥರು.
ಮಹದೇವಸ್ವಾಮಿ, ಈಗ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ, ಜೊತೆಗೆ ಅಸಮಾಧಾನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಏನ್ ಹೇಳ್ತಾ ಇದ್ದಾರೆ? ಯಾಕೆ ಟೆಂಡರ್ ಅನ್ನ ಕಡಿಮೆ ಕೊಟ್ಟಿದ್ದಾರೆ? ಅದಕ್ಕೆ ಏನಾದ್ರೂ ಕಾರಣಗಳನ್ನ ಕೊಟ್ಟಿದ್ದಾರಾ?
ಇಲ್ಲ, ನಾನು ಅದನ್ನ ಪ್ರಶ್ನೆ ಮಾಡೋದಕ್ಕೆ ಇದು ಟೆಂಡರ್ ಪ್ರಕ್ರಿಯೆ ಬಹಿರಂಗ ಹರಾಜು ಆಗಿದೆ. ಒಂದು 10,000 ಹರಾಜು ಪ್ರಕ್ರಿಯೆ ಬಂದಾಗ ನಾವೇನೆ ಮತ್ತೆ ನಾವು ಸದಸ್ಯರುಗಳು ಮತ್ತೆ ನಾವೆಲ್ಲ ಕೂತ್ ಮಾತಾಡ್ಕೊಂಡು ಅಷ್ಟು ಕಡಿಮೆಯಾಗಿ ಕೆರೆಯನ್ನ ಕೊಡೋದಕ್ಕೆ ಬರಂದ್ರೆ ಆ ಹರಾಜನ್ನ ರದ್ದು ಮಾಡಿ ಮತ್ತೆ ಎರಡನೇ ಸರಿ ನಾವೇನ ಹರಾಜು ಕರೆದಿದ್ದೀವಿ. ಆ ಎರಡನೇ ಸರಿ ಹರಾಜು ಕರೆದಾಗ 47,000 ರೂಪಾಯಿ ಬಂದಿದೆ ಅಂತ ಅವರು ಫಸ್ಟ್ ಹರಾಜು ಆಗೋದಕ್ಕೂ ಮುಂಚೆ 70% ಗಿಂತ ಕಡಿಮೆ ಬಂದ್ರೆ ನಾವು ಹರಾಜನ್ನ ಕೊಡೋದಿಲ್ಲ ಅಂತಾನೆ ಅಧಿಕಾರಿಗಳು ಫಸ್ಟ್ ಅವ್ರನ್ನ ವಿವರಣೆ ಕೇಳಿದಾಗ ಹೇಳಿದ್ರು. ಆದ್ರೆ ಅರ್ಧದಷ್ಟು ಹಿಂದೆ ನಡೆದ ಹರಾಜಿನ ಅರ್ಧದಷ್ಟು ಇವ ಹರಾಜು ಪ್ರಕ್ರಿಯೆಯಲ್ಲಿ ಬರೀ 47,000, 1,60,000ದಲ್ಲಿ 47,000 ಅಂದ್ರೆ ಅರ್ಧದಷ್ಟು ಇಲ್ಲ. ಆದ್ರೂ ನೀವು ಹರಾಜು ಕೊಟ್ಟಿದ್ರಲ್ಲ, ಇದ್ರ ಬಗ್ಗೆ ಏನಂತ ಅಂದ್ರೆ ಅದಕ್ಕೆ ಉತ್ತರನೇ ಕೊಡ್ತಾ ಇಲ್ಲ ಅವರು. ಒಟ್ಟಾರೆ ಆ ಹರಾಜು ಪ್ರಕ್ರಿಯೆ ಪೂರ್ಣಗೊಂಡಿದೆ.
ಓಕೆ ಓಕೆ ಧನ್ಯವಾದ ಮಹಾದೇವ ಸ್ವಾಮಿ ತಮ್ಮೆಲ್ಲ ಮಾಹಿತಿಗಾಗಿ.
ಏನೋ ಉಕ್ಕಲಗೆರೆ ಗ್ರಾಮದಲ್ಲಿ ಏನು ಕೆರೆಗಳ ಹರಾಜು ಪ್ರಕ್ರಿಯೆ ಇತ್ತು, ಇದರಲ್ಲಿ ಭಾರೀ ಗೋಲ್ಮಾಲ್ ನಡೆದಿದೆ ಅಂತ ಈಗ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರೋದು. ಆದ್ರೆ ಇದಕ್ಕೆ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಂದ ಯಾವುದೇ ರೀತಿಯ ಉತ್ತರಗಳು ಸಿಗ್ತಾ ಇಲ್ಲ. ಯಾಕೆ ಅಂತ ಅಂದ್ರೆ ಕಳೆದ ವರ್ಷ ಏನಾದ್ರೂ ಕಡಿಮೆ ಬಂದು ಅದಕ್ಕಿಂತ ಹೆಚ್ಚಾಗಿದ್ರೆ ಯಾರು ಪ್ರಶ್ನೆ ಮಾಡ್ತಾ ಇರ್ಲಿಲ್ಲ. ಆದ್ರೆ ಕಳೆದ ಬಾರಿಲೇ 1,60,000ಕ್ಕೆ ಟೆಂಡರ್ ಆಗಿದ್ದಂತಹ ಕೆರೆಯನ್ನ ಈ ಬಾರಿ ಕೇವಲ 10,000ಕ್ಕೆ ಮೊದಲ ಹರಾಜಿನಲ್ಲಿ ಕರೆಯಲಾಗುತ್ತೆ. ಎರಡನೇ ಬಾರಿ 47,000ಕ್ಕೆ ಹರಾಜನ್ನ ಮಾಡಲಾಗುತ್ತೆ. ಸೊ ಇದರ ಒಳಗುಟ್ಟೇನು ಅನ್ನೋದು ಈಗ ಗ್ರಾಮಸ್ಥರ ಪ್ರಶ್ನೆ ಆಗಿರುವಂತದ್ದು. ಜೊತೆಗೆ ಅದನ್ನ ಕೇಳಿದ್ರು ಕೂಡ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಯಾವುದೇ ಉತ್ತರಗಳನ್ನ ಕೊಡ್ತಾ ಇಲ್ಲ. ಜೊತೆಗೆ ಲಾಸ್ಟ್ ಇಯರ್ ಅಂತ ಮಳೆ ಆಗಿರ್ಲಿಲ್ಲ, ಕೆರೆ ತುಂಬಿರ್ಲಿಲ್ಲ. ಆದ್ರೆ ಈ ಬಾರಿ ಉನ್ನತ ಮಟ್ಟದಲ್ಲಿ ಮಳೆ ಆಗಿದೆ, ಜೊತೆಗೆ ಕೆರೆ ಕೂಡ ತುಂಬಿದೆ. ಆದ್ರೂ ಕೂಡ ಕಡಿಮೆ ಟೆಂಡರ್ಗೆ ಯಾಕೆ ನೀಡಲಾಗ್ತಾ ಇದೆ ಅನ್ನೋದು ಈಗ ಗ್ರಾಮಸ್ಥರಲ್ಲಿ ಮೂಡಿರುವಂತಹ ಒಂದು ಪ್ರಶ್ನೆಯಾಗಿದೆ. ಅದಕ್ಕೆ ಯಾರೂ ಕೂಡ ಉತ್ತರವನ್ನ ಕೊಡ್ಲಿಕ್ಕೆ ರೆಡಿ ಇಲ್ಲ. ಆದ್ರಿಂದ ಗ್ರಾಮಸ್ಥರು ಈ ಹರಾಜು ಪ್ರಕ್ರಿಯೆಯನ್ನ ರದ್ದು ಮಾಡಬೇಕು ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಎಲ್ಲರೂ ತೋರ್ಸಪ್ಪ, ಯಾರಪ್ಪ ಉಕ್ಕಲ್ಗೆರೆ
ಸೈನ್ ಹಾಕಿದ್ದಾರೆ, ಬೀಟ್ದಾರ ಸೈನ್ ಹಾಕಿದಾರಲ್ಲ.
ಎಲ್ಲಿಗೆ?
ಬೀಟ್ದಾರ ಸೈನ್ ಹಾಕಿದ್ದಾರೆ.
ಟೆಂಡರ್ ಆದ್ಮೇಲೆ ಸೈನ್ ಮಾಡ್ಕೊಂಡ್ರ?
ಹೌದು ಹೌದು.
ಟೆಂಡರ್ ಆದ್ಮೇಲೆ
ಮುಂಚೆ ಫಸ್ಟ್ ಮಾಡ್ಸಿದ್ದು.
3,000 ಹಾಕ್ಬಿಟ್ಟು ಕೆರೆ ಕಟ್ತೀವಿ, ನಾವೇ ಹಿಡ್ಕೊಂಡ್ ತಿಂತೀವಿ ಬಿಡ್ರಿ, ಯಾರು ಬೇಡ.
ಮಾಡ್ರ ಮರ 5 ವರ್ಷದಿಂದ.
ಹಾ,
ಏನ್ 5 ವರ್ಷದಿಂದ ದುಡ್ಡು ಕಟ್ಟಿಲ್ವಲ್ಲ, ಅವಾಗ ನಡೀತಿಲ್ಲ ಪಂಚಾಯತಿ ನಡೀತಕ್ಕ ಏನ್ ಸಮಸ್ಯೆ ಇಲ್ಲ. ದುಡ್ಡು ಕಟ್ಟಿದ್ರೆ ನಡೀತದೆ.
ಅದಕ್ಕೆ
ಆಗಿದೆಯಲ್ಲ, ರಿಟರ್ನ್ ಕೊಡಿ ಸರ್ ನಮ್ಗ.
ಉಕ್ಕುಲ್ಗೆರೆಗೂ ರಿಟರ್ನ್ ಕೊಡಿ, ಇಲ್ಲಾಂದ್ರೆ ಅದು 10:30ಗೆ ಅವ್ರಿಗೆ ಬಿಟ್ಕೊಡಿ.
ಸುಮ್ಮನೆ ಬೂದಳಿಂದ ಆಗೈತಲ್ಲ, ಈಗ 10:30 ಕೊಡಿ ನಮ್ಗೆ. ಅದೇ ನಾವು ಕೇಳ್ತಿರೋದು, ನಮ್ಮ ಹತ್ರ ರೆಕಾರ್ಡಿಂಗ್ ಐತಲ್ಲ ಅದು.
ನಮ್ಮ ಹತ್ರ ವಿಡಿಯೋ ರೆಕಾರ್ಡಿಂಗ್ ಅದಪ್ಪ. ನೀವು 10:30 ಬೂದಳಿ ಕೊಡ್ತೀರಾ, ಉಕ್ಕುಲ್ಗೆರೆದ್ನು ಬಿಟ್ಬಿಟ್ಟು ನಾನು ಎದ್ದ ಆಚೆ ಹೋಯ್ತೀನಿ. ಕೊಡ್ಲಿ ಬಾ, ತಗೊಂಡ್ ನಾನು ಏನ್ ಮಾಡ್ಬೇಕು ಅಂತ ಗೊತ್ತು. ಮನೆಗಂತೂ ನಿಮ್ಮನ್ನ ಕಳಿಸ್ತೀನಿ ನಿಮ್ಮನ್ನ ಮನೆಗೆ.
ಎಲ್ಲಿಗೆ? ಕಳಿಸಿ.
ಅದೇಂಗ್ ಮಾಡ್ತೀರಾ ಮಾಡ್ರಿ. ವಿಡಿಯೋ ರೆಕಾರ್ಡ್ ಇಲ್ಲ, ನಾನ್ ಬೆಳಿಗ್ಗೆನೆ ಹೇಳ್ದೆ ವಿಡಿಯೋ ರೆಕಾರ್ಡ್ ನಾವ್ ಮಾಡ್ತೀವಿ ಅಂತ. ತಪ್ಪು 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 ಕೃಷ್ಣಪ್ಪ ಅವರೇ, ದಯವಿಟ್ಟು ತಪ್ಪು ಮಾಡ್ತಾ ಇರೋದು, ಮಾಡ್ತಾ ಇರೋದು ಬಹಳ ತಪ್ಪು. ಮತ್ತೇನ್ರಿ ಮಾತಾಡೋದು?
ಮನೆಗೆ ಹೆಂಗ್ ಕಳಿಸ್ರಿ ನೀವು?
ಮತ್ತೆ ಇನ್ ನೀವ್ ಮಾಡ್ತಾ ಇರೋದು ಸರಿನಾ ಇದು?
ನಾಳೆ ನಿಮ್ಮ ಮನೆ ಹೋಗೋದು ಹೊಂಟೈತೀನಿ ನಾನು.
ಕಾನೂನು ರೀತಿ ನಾನ್ ಮಾತಾಡ್ತಾ ಇದ್ದೀನಿ.
ಲೀಗಲ್ ಆಗಿ ಮಾತಾಡಿ.
ಲೀಗಲ್ ಆಗಿ ಮಾತಾಡ್ತಾ ಇರೋದು. ಹೆಂಗ್ ರಿಟರ್ನ್ ಮಾಡ್ತಾ ಇದೀರಾ? ಮಾಡಿರೋ ಕೊಡ್ರಿ.
ಎಷ್ಟಪ್ಪ ಬೀಟ್ ನಿಂತಿರೋದು 10:30 ತಾನೆ?
ಕೊಡಿ 10:30ಗೆ.
ಕೊಡಿ.
ಯಾಕೆ ಕೊಡಲ್ಲ ಹೇಳಿ ಫಸ್ಟ್? ಯಾಕೆ ರಿಟರ್ನ್ ಮಾಡ್ತಾ ಇದೀರಾ? ಬಡವ ಬದುಕಂಗಿಲ್ವಲ್ರಿ?
ಬೂದಳಿ ಮೆಂಬರ್ ಏನಪ್ಪ?
ಅವ್ರ ಯಾಕೆ ನನ್ ಮಾವ?
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ಗ್ರಾಮಸ್ಥರಾದಂತಹ ಮಹೇಶ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ. ಈಗ ಕೆರೆ ಹರಾಜು ಪ್ರಕ್ರಿಯೆಯಲ್ಲಿ ಗೋಲ್ಮಾಲ್ ನಡೆದಿದೆ ಅಂತ ಈಗ ಗ್ರಾಮಸ್ಥರೆಲ್ಲರೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದೀರಾ. ಕಳೆದ ಬಾರಿ ಕಂಪೇರ್ ಮಾಡಿದ್ರೆ ಈ ಬಾರಿ ಕಡಿಮೆ ಟೆಂಡರ್ ಆಗಿದೆ ಅಂತ, ಯಾವ ಕಾರಣಕ್ಕೆ?
ಮೇಡಮ್, ಇವರು ಲಂಚಗೋಸ್ಕರ ಏನೋ ಮಾಡ್ಕೊಂಡಿರ್ಬೋದು ಊರಿನ ಗ್ರಾಮಸ್ಥರು ಅಂತ ಬೂದಳ್ಳಿ ಕೆರೆನ ಗ್ರಾಮಸ್ಥರು ಅಂತ ಎಲ್ಲ ಮಾಡ್ಕೊಂಡ್ರು ಮೇಡಮ್, ಸ್ಥಳೀಯರು ಅಂತ. ಆಗ ನಮ್ಮ ಗ್ರಾಮದಲ್ಲಿ ನಮ್ಮ ಉಕ್ಕಲಗೆರೆ ಕೆರೆನ ನಮ್ಮ ಗ್ರಾಮಸ್ಥರಿಗೆ ಮಾಡ್ಕೊಡಿ ಅಂತ ಇದು ಕೇಳಿದ್ರೆ ಇಲ್ಲ ಆಗೋಗಿದೆ, ಹಂಗಾಗಿದೆ, ಹಿಂಗಾಗಿದೆ ಅಂತ ಬರೀ ಏನನ್ನ ಕಥಾ ಮಾಡಿದ್ರು ಮೇಡಮ್. ಆಗ ಊರಿನ ಗ್ರಾಮಸ್ಥರು ಎಲ್ಲ ಸೇರಿ ಅವ್ರಿಗೆ ಪೀಡೋ ಮೇಲೆ ಕ್ರಮಕ್ಕೆ ತಕೊಂಡ್ವು. ಮತ್ತೆ ನೀನ್ ಹೆಂಗ್ ಹಿಡಿಸ್ತೀಯ ಮೀನು, ನೀನ್ ಏನು ಗೋಲ್ ಮಾಡ್ಕೊಂಡಿದ್ದೀರಲ್ಲ, ಈ ತರ ಎಲ್ಲ ಮಾಡಂಗಿಲ್ಲ ನೀವು. ಈಗ ಬೂದಳ್ಳಿ ಕೆರೆನ ನೀನು ಆಮೇಲೆ ಮತ್ತೆ ರೀ ಟೆಂಡರ್ ಮತ್ತೆ ಕೂಗಿದ್ಮೇಲೆ ಇದನ್ನ ರೀ ಟೆಂಡರ್ ಕೂಗ್ಬೇಕಾಗಿತ್ತು, ಇದನ್ನ ಯಾಕೆ ಕೂಗಿಲ್ಲ ನೀವು ಅಂತ ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಮಾತಾಡಿದ್ರು ಮೇಡಮ್.
ಅದಕ್ಕೇನ್ ಹೇಳ್ತಾ ಇದ್ದಾರೆ?
ಅದಕ್ಕೆ ಅವರು ಒಪ್ತಿಲ್ಲ ಮೇಡಮ್. ಅದಕ್ಕೆ ಅವರ ಊರಿನ ನಂಬರ್ಗಳೆಲ್ಲ ಒಪ್ಪಿದ್ದಾರೆ ಅಂತ ಹೇಳ್ತಿದ್ದೀನಿ ಅಂತ ಹೇಳ್ತಿದ್ದಾರೆ ಮೇಡಮ್. ನಾನು ಒಬ್ಬ ಗ್ರಾಮ ಪಂಚಾಯತಿ ನಂಬರ್ ನಾನು ಹೇಳ್ತಿದ್ದೀನಿ, ನಮ್ಮ ಊರಿಗೆ ಕೊಟ್ಟಿದ್ದನ್ನ ಅಂತ ಕೇಳೋದಕ್ಕೆ ಇಲ್ಲ ಇದೆಲ್ಲ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಅವ್ರು ಕೇಳ್ಕೊಂಡದಕ್ಕೆ ಅವು ಕೆರೆಯವರು ಟೆಂಡರ್ ತಗೊಂಡಿರೋದು. ಇವ್ರು ಹೇಳ್ತಿದ್ದಾರೆ ಇಲ್ಲಪ್ಪ ನೀನೇನಾದ್ರು ತಗೊಂಡಿಲ್ಲ ಅಂದ್ರೆ ಸೆಕೆಂಡ್ ಬಿಟ್ಟು ಕೊಟ್ಬಿಡ್ತೀನಿ ಅಂದ್ಕೊಂಡು ಈ ತರ ಹೇಳ್ತಿದ್ದಾರೆ ಮೇಡಮ್.
ಈಗ ಕಡಿಮೆ ಬೆಲೆಗೆ ಹರಾಜನ್ನ ಕರೆದಿದ್ದಾರೆ ಅಂತ ಅಂದ್ರೆ ಈಗ ನೀವು ಹೇಳಿದ್ರಿ ಲಂಚದ ಆಸೆಗೆ ಕರೀತಾ ಇದ್ದಾರೆ ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮೇಲಧಿಕಾರಿಗಳ ಗಮನಕ್ಕೆ ಏನಾದ್ರು ತಂದಿದ್ದೀರಾ?
ಅದು ಮೇಡಮ್ ಇನ್ನೂ ತಂದಿಲ್ಲ ಮೇಡಮ್ ಅದನ್ನ. ನಮ್ಮ ಯಾರು ಇನ್ನೊಬ್ರು ಇದು ಮಾಡ್ಕೊಡ್ರಿ ಅಂತ ಹೇಳ್ತಾರೆ ಮೇಡಮ್. ಆ ಪೀಡ ಯಾವ್ದಕ್ಕಂತ ರೆಸ್ಪೆಕ್ಟ್ ಮಾಡಲ್ಲ ಮೇಡಮ್.
ಖಂಡಿತ ನಾವು ಕೂಡ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ ಸರ್ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
Thank you madam.
ಇನ್ನು ಅಲ್ಲಿನ ಗ್ರಾಮಸ್ಥರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು, ಅಧಿಕಾರಿಗಳು ಲಂಚಕ್ಕೋಸ್ಕರ ಈ ರೀತಿ ಟೆಂಡರ್ ಅಲ್ಲಿ ಗೋಲ್ಮಾಲ್ ನಡೆಸ್ತಿದ್ದಾರೆ ಅಂತ ಈಗ ಒಂದು ಆರೋಪವನ್ನ ಮಾಡ್ತಾ ಇರುವಂತದ್ದು. ನಾವು ಯಾರ ಗಮನಕ್ಕೆ ತಂದ್ರು ಕೂಡ ಯಾರು ತಲೆ ಕೆಡಿಸ್ಕೊಳ್ಳಲ್ಲ, ಯಾರು ನಮ್ಗೆ ಸ್ಪಂದಿಸಲ್ಲ ಅನ್ನೋ ಒಂದು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ಹೌದೌದು.
ಟೆಂಡರ್ ಆದ್ಮೇಲೆ
ಮುಂಚೆ ಫಸ್ಟ್ ಮಾಡ್ಸಿದ್ದು.
ಮಾಡಿಲ್ಲ.
3,000 ಹಾಕ್ಬಿಟ್ಟು ಕೆರೆ ಕಟ್ತೀವಿ, ನಾವೇ ಹಿಡ್ಕೊಂಡ್ ತಿಂತೀವಿ ನೋಡ್ರಿ, ಯಾರು ಬೇಡ.
ಮಾಡ್ರ ಮರ 5 ವರ್ಷದಿಂದ
ನಮ್ಗೆ ಮೋಸ ಮಾಡಲ್ಲ.
ಏನ್ 5 ವರ್ಷದಿಂದ ದುಡ್ಡು ಕಟ್ಟಿಲ್ವಲ್ಲ, ಅವಾಗ ನಡೀತಿಲ್ಲ ಪಂಚಾಯತಿ ನಡೀತಕ್ಕ ಏನ್ ಸಮಸ್ಯೆ ಇಲ್ಲ. ದುಡ್ಡು ಕಟ್ಟಿದ್ರೆ ನಡೀತದೆ.
ಅದಕ್ಕೆ
ಆಗಿದೆಯಲ್ಲ ರಿಟರ್ನ್ ಕೊಡಿ ಸರ್ ನಮ್ಗ.
ಉಕ್ಕುಲ್ಗೆರೆಗೂ ರೀಟೆಂಡರ್ ಕೊಡಿ, ಇಲ್ಲಾಂದ್ರೆ ಅದು 10:30 ಅವ್ರಿಗೆ ಬಿಟ್ಕೊಡಿ.
ಸುಮ್ಮನೆ ಬೂದಳಿಂದ ಆಗೈತಲ್ಲ, ಈಗ 10:30 ಕೊಡಿ ನಮ್ಗೆ. ಅದೇ ನಾವು ಹೇಳ್ತಿರೋದು, ನಮ್ಮ ಹತ್ರ ರೆಕಾರ್ಡಿಂಗ್ ಐತಲ್ಲ ಅದು.
ನಮ್ಮ ಹತ್ರ ವಿಡಿಯೋ ರೆಕಾರ್ಡಿಂಗ್ ಅದಪ್ಪ. ನೀವು 10:30 ಬೂದಳಿ ಕೊಡ್ತೀರಾ, ಉಕ್ಕುಲ್ಗೆರೆದ್ನು ಬಿಟ್ಬಿಟ್ಟು ನಾನು ಎದ್ದು ಆಚೆ ಹೋಯ್ತೀನಿ. ಕೊಡ್ಲಿಲ್ವಾ ತಗೊಂಡ್ ನಾನು ಏನ್ ಮಾಡ್ಬೇಕು ಅಂತ.
ಉಕ್ಕಲಗೆರೆ ಏನು ಟೆಂಡರ್ ಅಲ್ಲಿ ಗೋಲ್ಮಾಲ್ ನಡೆದಿದೆ ಅಂತ ಹೇಳ್ತಾ ಇದ್ದೆ. ಇದಕ್ಕೆ ಸಂಬಂಧಪಟ್ಟಂತೆ ಗ್ರಾಮಸ್ಥರು ಕೂಡ ಈಗ ಆರೋಪವನ್ನ ಮಾಡಿದ್ದಾರೆ. ಎರಡೂ ಕೆರೆಯಲ್ಲೂ ಕೂಡ ಏನು ಟೆಂಡರ್ ಪ್ರಕ್ರಿಯೆ ಇದೆ ಅದು ಕಳೆದ ವರ್ಷಕ್ಕಿಂತ ಕಡಿಮೆ ಮಟ್ಟಕ್ಕೆ ಈ ಬಾರಿ ಟೆಂಡರ್ ಅನ್ನ ಮುಗಿಸಿದ್ದಾರೆ. ಅದು ಸಾರ್ವಜನಿಕವಾಗಿ ಕರೆಯಬೇಕು ಅಂತ ಪ್ರಕಟಣೆಯನ್ನ ಹೊರಡಿಸಿ ಕಚೇರಿ ಒಳಗಡೆ ಟೆಂಡರ್ ಪ್ರಕ್ರಿಯೆಯನ್ನ ಮುಗಿಸಿದ್ದಾರೆ. ಸಾರ್ವಜನಿಕವಾಗಿ ಟೆಂಡರ್ ಅನ್ನ ಕರೆದಿಲ್ಲ. ಯಾಕೆ ಈ ರೀತಿಯಾಗಿ ಮಾಡಿದ್ರು ಅಂತ ಕೂಡ ಗ್ರಾಮಸ್ಥರು ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು. ಜೊತೆಗೆ ಟೆಂಡರ್ ಪ್ರಕ್ರಿಯೆ ಏನ್ ನಡೆದಿದೆ ಅದು ಕೂಡ ಸರಿಯಾದ ರೀತಿಯಲ್ಲಿ ನಡೆದಿಲ್ಲ. ಲಂಚಕ್ಕೋಸ್ಕರ ಇವರು ಬೇಕಾದಂಗೆ ಟೆಂಡರ್ ಅನ್ನ ಕರ್ಕೊಂಡಿದ್ದಾರೆ ಅನ್ನೋ ಒಂದು ಆರೋಪವನ್ನ ಕೂಡ ಗ್ರಾಮಸ್ಥರು ಈಗ ಮಾಡ್ತಿದ್ದಾರೆ.
ಯಾವ ಮಾಡ್ರ ಮರ 5 ವರ್ಷದಿಂದ ದುಡ್ಡು ಕಟ್ಟಿಲ್ಲ.
ಹಾ, ಅದು ಹೋಗ್ಲಿ. ನೋಡು ಮಾರ್ರೆ, ಅವ್ರು 3 ಎಕರೆಗೆ 10,000 ಅದು ಇಲ್ದೇನೆ ಇವ್ರು ನಮ್ಗೆ ಮೋಸ ಮಾಡಲ್ಲ.
ಏನ್ 5 ವರ್ಷದಿಂದ ದುಡ್ಡು ಕಟ್ಟಿಲ್ವಲ್ಲ, ಅವಾಗ ನಡೀತಿಲ್ಲ ಪಂಚಾಯತಿ ನಡೀತಕ್ಕ ಏನ್ ಸಮಸ್ಯೆ ಇಲ್ಲ. ಈಗ ದುಡ್ಡು ಕಟ್ಟಿದ್ರೆ ನಡೀತದೆ.
ಅದಕ್ಕೆ.
ಆಗಿದೆಯಲ್ಲ, ರೀಟೆಂಡರ್ ಕೊಡಿ ಸರ್ ನಮ್ಗ.
ಉಕ್ಕುಲ್ಗೆರೆಗೂ ರೀಟೆಂಡರ್ ಕೊಡಿ, ಇಲ್ಲಾಂದ್ರೆ ಅದು 10:30 ಅವ್ರಿಗೆ ಬಿಟ್ಕೊಡಿ.
ಸುಮ್ಮನೆ ಬೂದಳಿಂದ ಆಗೈತಲ್ಲ, ಈಗ 10:30 ಕೊಡಿ ನಮ್ಗೆ. ಅದನ್ನೇ ನಾವು ಕೇಳ್ತಿರೋದು. ನಮ್ಮ ಹತ್ರ ರೆಕಾರ್ಡಿಂಗ್ ಐತಲ್ಲ ಅದು.
ನಮ್ಮ ಹತ್ರ ವಿಡಿಯೋ ರೆಕಾರ್ಡಿಂಗ್ ಅದಪ್ಪ. ನೀವು 10:30 ಬೂದಳಿ ಕೊಡ್ತೀರಾ, ಉಕ್ಕಲ್ಗೆರೆದು ಬಿಟ್ಬಿಟ್ಟು ನಾನು ಎದ್ದು ಆಚೆ ಹೋಯ್ತೀನಿ. ಕೊಡ್ಲಿಲ್ವಾ ತಗೊಂಡ್ ನಾನು ಏನ್ ಮಾಡ್ಬೇಕು ಅಂತ ಗೊತ್ತು. ಮನೆಗಂತೂ ನಿಮ್ಮನ್ನ ಕಳಿಸ್ತೀನಿ ನಿಮ್ಮನ್ನ ಮನೆಗೆ ಅದೇಂಗ್ ಮಾಡ್ತೀರಾ ಮಾಡ್ರಿ.
ಎಲ್ಲಿಗೆ? ಎಲ್ಲಿಗೆ? ಕಳಿಸಿ.
ವಿಡಿಯೋ ರೆಕಾರ್ಡ್ ಇಲ್ಲ, ನಾನ್ ಬೆಳಿಗ್ಗೆನೆ ಹೇಳ್ದೆ ವಿಡಿಯೋ ರೆಕಾರ್ಡ್ ನಾವು ಮಾಡ್ತಾ ಇದೀವಿ ಅಂತ. ತಪ್ಪು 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 ಕೃಷ್ಣಪ್ಪ ಅವರೇ, ದಯವಿಟ್ಟು ತಪ್ಪು ಮಾಡ್ತಾ ಇರೋದು ಮಾಡ್ತಾ ಇರೋದು ಬಹಳ ತಪ್ಪು. ಮತ್ತೇನ್ರಿ ಮಾತಾಡೋದು?
ಮನೆಗೆ ಹೆಂಗ್ ಕಳಿಸ್ರಿ ನೀವು?
ಮತ್ತೆ ಇನ್ ನೀವ್ ಮಾಡ್ತಾ ಸರಿನಾ ಇದು?
ನಾಳೆ ನಿಮ್ಮ ಮನೆ ಹೋಗೋದ್ರೆ ಹೊಂಟೈತೀನಿ ನಾನು.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ಗ್ರಾಮಸ್ಥರಾದಂತಹ ಮಹಾದೇವ್ ಅವರು ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಹೇಳಿ ಮೇಡಮ್.
ಈಗ ಬೂದಳ್ಳಿ ಕೆರೆ ಒಂದು ಕಡೆ, ಉಕ್ಕಲಗೆರೆ ಕೆರೆ ಒಂದು ಕಡೆ, ಎರಡೂ ಕೆರೆಯಲ್ಲೂ ಕೂಡ ಟೆಂಡರ್ ಅನ್ನ ಏನ್ ಕರೆದಿದ್ದಾರೆ ಅದರಲ್ಲಿ ಒಂದಷ್ಟು ಗೋಲ್ಮಾಲ್ ನಡೆದಿದೆ ಅಂತ ಈಗ ಗ್ರಾಮಸ್ಥರೆಲ್ಲ ಆರೋಪವನ್ನ ಮಾಡ್ತಾ ಇದ್ದೀರಾ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಾ?
ಹೌದು ಮೇಡಮ್, ಗೋಲ್ಮಾಲ್ ಆಗಿದೆ ನಿನ್ನೆ 16 ತಾರೀಕು ಆಗಿದೆ. ನಿನ್ನೆ ಕರಿಬೇಕಾದ್ರೆ ಈಚೆ ನಮ್ಗೆ ಒಳಗಡೆ ಕರೆದು ಎಲ್ಲ ಗೋಲ್ಮಾಲ್ ಮಾಡಿ ಬೀಗ ಹಾಕೊಂಡು ಅವರು ಇದು ಮಾಡಿದ್ರು. ಈಚೆ ಬಹಿರಂಗ ಅರೇಂಜ್ಮೆಂಟ್ ಮಾಡಿ ಈಚೆ ಮಾಡಿಲ್ಲ ಅವರು. ಒಳಗಡೆಗೆ ಎಲ್ಲ ಬೀಗ ಹಾಕ್ಬಿಟ್ಟು ಬೂದಳ್ಳಿ ಕೆರೆನ ಮತ್ತೆ ಉಕ್ಕಲಗೆರೆ ಕೆರೆನ ಅರೇಂಜ್ಮೆಂಟ್ ಮಾಡಿದ್ರು ಮೇಡಮ್ ಅವರೇ ಅವರು.
ಈಗ ಅದನ್ನ ನೀವು ಪ್ರಶ್ನೆ ಮಾಡ್ಲಿಲ್ವಾ?
ನಾವು ಪ್ರಶ್ನೆ ಮಾಡಿದ್ವಿ ಮೇಡಮ್ ಅವರೇ, ಈ ತರ ಯಾಕೆ ಮಾಡ್ತಿದ್ರಿ, ಬಹಿರಂಗ ಅರೇಂಜ್ ಮಾಡೋಣ ಅಂದ್ಬಿಟ್ಟು ಹೊರಗಡೆ ಮಾಡ್ಬೇಕಾಯ್ತು, ಬಹಿರಂಗ ಅರೇಂಜ್ ಮಾಡ್ಬಿಟ್ಟು ನೀವು ಬೀಗ ಹಾಕೊಂಡು ಒಳಗಡೆ ಮಾಡಿದ್ರೆ ಯಾಕೆ ಮಾಡಿದ್ರಿ ಅಂತ ಎಲ್ಲ ನಾವೆಲ್ಲ ಮೇಡಮ್ ಅವರೇ ಒಂದು 20 ಹುಡುಗರೆಲ್ಲ ನಾವು ಅಲ್ಲಿ ಕಾಂಪಿಟೇಷನ್ ಮಾಡಿದ್ವು.
ಅದಕ್ಕೇನ್ ಹೇಳಿದ್ರು?
ಕಾಂಪಿಟೇಷನ್ ಮಾಡೋದಕ್ಕ ನಾವು ಆ ತರ ನೆಪ ನಾವು ಒಳಗಡೆ ಮಾಡೋದು ಅಂತ ಅವರು ಬಹಿರಂಗನ ಮಾಡಿದ್ರು ಮೇಡಮ್ ಅವರೇ. ಬಹಿರಂಗ ಮಾಡಿಲ್ಲ ಅವರು.
ಈಗ ಜೊತೆಗೆ ಕಳೆದ ಬಾರಿ ಕೊಟ್ಟಂತಹ ಟೆಂಡರ್ಗಿಂತ ಈ ಬಾರಿ ಕಡಿಮೆ ಟೆಂಡರ್ ಕೊಟ್ಟಿದ್ದಾರೆ ಅನ್ನೋದಿದೆ.
ಕಡಿಮೆ ಟೆಂಡರ್ ಕೊಟ್ರೆ ಅಂದ್ರೆ ನಮ್ಗೆ ಹೋದ್ ಸಾರಿ 1.5 ಲಕ್ಷ ಕಟ್ಟಿದ್ವಿ ಮೇಡಮ್ ಅವರೇ.
ಖಾಲಿ ಕೆರೆ ನೀರ್ ಬರ್ಲಿಲ್ಲ, ಮರಿನೂ ಬಂದಿಲ್ಲ, ನಮ್ಗೆ ಮೋಸ ಆಗಿದೆಪ್ಪ ಕೆರೆ ಕೊಡಿ ಅಂತ ಅಂದ್ಮೋ ಕೊಡ್ಲಿಲ್ಲ ಮೇಡಮ್ ಅವರೇ ಅವರು. ಯಾವ್ದಾ ಬೂದಳ್ಳಿ ಕೆರೆನ.
ಓಕೆ.
ಬೂದಳ್ಳಿ ಕೆರೆ ಕೊಡೋದಕ್ಕೆ ನಮ್ಮ ಟೆಂಡರ್ಗ ನಾವೆಲ್ಲ ಮಾತಾಡ್ಕೊಂಡು ಮೇಡಮ್ ಅವರೇ, ನಾವು ಅಷ್ಟಕ್ಕಾರ ಹೋಗಲ್ಲ, ನಾವ್ ಇಷ್ಟಕ್ಕಾರ ತಗೋತೀವಿ ಅಂದ್ಬಿಟ್ಟು ನಾವು ತಗೊಂಡು ಮೇಡಮ್ ಅವರೇ ಇದ್ ಮಾಡೋದು.
ಓಕೆ, ಆದ್ರೆ ಕಳೆದ ಬಾರಿಗೆ ಕಂಪೇರ್ ಮಾಡಿದ್ರೆ ಈ ಬಾರಿ ಕಡಿಮೆ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ನಷ್ಟ ಆಗುತ್ತೆ ಅಂತ ಅನ್ಸಲ್ವಾ?
ಅದೇ ಮೇಡಮ್ ಅವರೇ, ನಾವು ಪುನಃ ಮತ್ತೆ 1.5 ಲಕ್ಷ ಕಟ್ಟಿ ಅಂದ್ರು ಎಲ್ಲಿಂದ ಮೇಡಮ್ ಅವರೇ ಕಟ್ಟುತ್ತದ್ದು? ಖಾಲಿ ಕೆರೆಗೆ 1.5 ಲಕ್ಷ ಪುನಃ ಎಲ್ಲಿಂದ ಕಟ್ಟುತ್ತದು ಹೇಳಿ ಮತ್ತೆ?
ಮತ್ತೆ ಈ ಬಾರಿ ಮಳೆ ಬಂದು ಕೆರೆ ತುಂಬಿದೆ ಅಂತ ಹೇಳ್ತಾ ಇದ್ದಾರೆ.
ಈ ಬಾರಿ ತುಂಬಿದೆ ಮೇಡಮ್ ಅವರೇ, ತುಂಬಿದ್ರು ಏನು ಉಪಯೋಗ ಇಲ್ಲ, ಖಾಲಿ ಕೆರೆ ಇರುದು, ಖಾಲಿ ಕೆರೆ ಇರೋದು.
ಓಕೆ ಓಕೆ, ಧನ್ಯವಾದ ಸರ್ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
ಆಯ್ತು ಮೇಡಮ್ ಅವರೇ.
ಏನು ಟೆಂಡರ್ ನಲ್ಲಿ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಲಾಸ್ಟ್ ಬಾರಿ ನಾವು 1.5 ಲಕ್ಷ ಕೊಟ್ಟು ತಗೊಂಡಿದ್ದು, ಆದ್ರೆ ನಮಗೆ ಸರಿಯಾಗಿ ನೀರ್ ಬರ್ಲಿಲ್ಲ, ಖಾಲಿ ಕೆರೆ ಇತ್ತು. ಈ ಬಾರಿ ಕೂಡ 1.5 ಲಕ್ಷ ಕೊಡಿ ಅಂದ್ರೆ ನಮ್ ಕೈಲಿ ಆಗಲ್ಲ ಅನ್ನೋ ಒಂದು ಮಾತನ್ನ ಕೂಡ ಮಹಾದೇವ್ ಅವರು ಹೇಳ್ತಾ ಇರುವಂತದ್ದು. ಸೊ ಇಲ್ಲಿ ಒಂದು ಕಡೆ ಉಕ್ಕಲಗೆರೆ ಗ್ರಾಮಸ್ಥರು, ಮತ್ತೊಂದು ಕಡೆ ಬೂದಳ್ಳಿ ಗ್ರಾಮಸ್ಥರು, ಅಂದ್ರೆ ಇಬ್ಬರು ಕೂಡ ಬಹಳಷ್ಟು ಆರೋಪಗಳನ್ನ ಮಾಡ್ತಾ ಇರುವಂತದ್ದು. ಇದರಲ್ಲಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಕೂಡ ಅಂದ್ರೆ ಅವರ ಲಂಚದ ಆಸೆಗಾಗಿ ಈ ರೀತಿ ಟೆಂಡರ್ ಪ್ರಕ್ರಿಯೆಯನ್ನ ಕಚೇರಿ ಒಳಗಡೆ ಮಾಡ್ಕೊಂಡಿದ್ದಾರೆ, ಸಾರ್ವಜನಿಕವಾಗಿ ಮಾಡ್ಕೊಂಡಿಲ್ಲ ಅನ್ನೋ ಒಂದು ಆರೋಪಗಳನ್ನ ಕೂಡ ಮಾಡ್ತಿದ್ದಾರೆ.
ನಡೀತಕ್ಕಣ ಏನ್ ಸಮಸ್ಯೆ ಇಲ್ಲ.
ಎಲ್ಲ
ಎಲ್ಲರೂ ತೋರ್ಸಪ್ಪ, ಯಾರಪ್ಪ
ಸೈನ್ ಹಾಕಿಲ್ಲ, ಸೈನ್
ಸೈನ್ ಹಾಕಿದ್ದಾರೆ, ಬೀಟ್ದಾರ ಸೈನ್ ಹಾಕಿದಾರಲ್ಲ.
ಎಲ್ಲಿಗೆ?
ಬೀಟ್ದಾರ ಸೈನ್ ಹಾಕಿದ್ದಾರೆ.
ಟೆಂಡರ್ ಆದ್ಮೇಲೆ ಸೈನ್ ಮಾಡ್ಕೊಂಡ್ರ?
ಹೌದು ಹೌದು,
ಟೆಂಡರ್ ಆದ್ಮೇಲೆ
ಮುಂಚೆ ಫಸ್ಟ್ ಮಾಡ್ಸಿದ್ರು.
ಮಾಡಿಲ್ಲ.
ಎಲ್ಲ
ಎಲ್ಲರೂ ತೋರ್ಸಪ್ಪ, ಯಾರಪ್ಪ
ಸೈನ್ ಹಾಕಿಲ್ಲ, ಸೈನ್
ಸೈನ್ ಹಾಕಿದ್ದಾರೆ, ಬೀಟ್ದಾರ ಸೈನ್ ಹಾಕಿದಾರಲ್ಲ.
ಎಲ್ಲಿಗೆ?
ಬೀಟ್ದಾರ ಸೈನ್ ಹಾಕಿದ್ದಾರೆ.
ಟೆಂಡರ್ ಆದ್ಮೇಲೆ ಸೈನ್ ಮಾಡ್ಕೊಂಡ್ರ?
ಹೌದು ಹೌದು,
ಟೆಂಡರ್ ಆದ್ಮೇಲೆ
ಮುಂಚೆ ಫಸ್ಟ್ ಮಾಡ್ಸಿದ್ರು.
ಮಾಡಿಲ್ಲ.
ಇಷ್ಟು ಬಂದಾಗಿ.
ಎಲ್ಲ
ಎಲ್ಲರೂ ತೋರ್ಸಪ್ಪ, ಯಾರಪ್ಪ ಉಕ್ಕಲ್ಗೆರೆ
ಸೈನ್ ಹಾಕಿದ್ದಾರೆ? ಸೈನ್ ಹಾಕಿದ್ದಾರೆ.
ಸೈನ್ ಹಾಕಿದ್ದಾರೆ, ಬೀಟ್ದಾರ ಸೈನ್ ಹಾಕಿದಾರಲ್ಲ.
ಎಲ್ಲಿಗೆ?
ಬೀಟ್ದಾರ
ಉಕ್ಕಲ್ಗೆರೆ ಟೆಂಡರ್ ಆದ್ಮೇಲೆ ಸೈನ್ ಮಾಡ್ಕೊಂಡ್ರ?
ಸೈನ್ ಹಾಕಿದ್ದಾರೆ. ಹೌದು ಹೌದು.
ಟೆಂಡರ್ ಆದ್ಮೇಲೆ
ಮುಂಚೆ ಫಸ್ಟ್ ಮಾಡ್ಸಿದ್ದು.
ಮಾಡಿಲ್ಲ.
3,000 ಹಾಕ್ಬಿಟ್ಟು ಕೆರೆ ಕಟ್ತೀವಿ, ನಾವೇ ಹಿಡ್ಕೊಂಡ್ ತಿಂತೀವಿ ಬಿಡ್ರಿ, ಯಾರು ಬೇಡ.
ಯಾವ ಮಾಡ್ರ ಮರ 5 ವರ್ಷದಿಂದ
ಈಗ
ಹಾ,
ಏನ್ 5 ವರ್ಷದಿಂದ ದುಡ್ಡು ಕಟ್ಟಿಲ್ವಲ್ಲ, ಅವಾಗ ನಡೀತಿಲ್ಲ ಪಂಚಾಯತಿ ನಡೀತಕ್ಕ ಏನ್ ಸಮಸ್ಯೆ ಇಲ್ಲ. ದುಡ್ಡು ಕಟ್ಟಿದ್ರೆ ನಡೀತದೆ.
ಅದಕ್ಕೆ
ಆಗಿದೆ ಅಲ್ಲ, ರೀಟೆಂಡರ್ ಕೊಡಿ ಸರ್ ನಮ್ಗ.
ಉಕ್ಕಲ್ಗೆರೆಗೂ ರೀಟೆಂಡರ್ ಕೊಡಿ, ಇಲ್ಲಾಂದ್ರೆ ಅದು 10:30 ಅವ್ರಿಗೆ ಬಿಟ್ಕೊಡಿ. ಸುಮ್ಮನೆ.
ಬೂದಳಿದ ಆಗೈತಲ್ಲ, ಈಗ 10:30 ಕೊಡಿ ನಮ್ಗೆ. ಅದೇ ನಾವು ಕೇಳ್ತಿರೋದು, ನಮ್ಮ ಹತ್ರ ರೆಕಾರ್ಡಿಂಗ್ ಐತಲ್ಲ ಅದು.
ನಮ್ಮ ಹತ್ರ ವಿಡಿಯೋ ರೆಕಾರ್ಡಿಂಗ್ ಅದಪ್ಪ. ನೀವು 10:30 ಬೂದಳಿ ಕೊಡ್ತೀರಾ, ಉಕ್ಕಲ್ಗೆರೆದ್ನು ಬಿಟ್ಬಿಟ್ಟು ನಾನು ಎದ್ದ ಆಚೆ ಹೋಯ್ತೀನಿ. ಕೊಡ್ಲಿ ಬಾ, ತಗೊಂಡ್ ನಾನು ಏನ್ ಮಾಡ್ಬೇಕು ಅಂತ ಗೊತ್ತು. ಮನೆಗಂತೂ ನಿಮ್ಮನ್ನ ಕಳಿಸ್ತೀನಿ.
ಎಲ್ಲಿಗೆ?
ನಿಮ್ಮನ್ನ ಮನೆಗೆ ಅದೇಂಗ್ ಮಾಡ್ತೀರಾ ಮಾಡ್ರಿ.
ಎಲ್ಲಿಗೆ? ಕಳಿಸಿ.
ವಿಡಿಯೋ ರೆಕಾರ್ಡ್ ಇಲ್ಲ, ನಾನ್ ಬೆಳಿಗ್ಗೆನೆ ಹೇಳ್ದೆ ವಿಡಿಯೋ ರೆಕಾರ್ಡ್ ನಾವ್ ಮಾಡ್ತಾ ಇದೀವಿ ಅಂತ. ತಪ್ಪು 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 ಕೃಷ್ಣಪ್ಪ ಅವರೇ, ದಯವಿಟ್ಟು ತಪ್ಪು ಮಾಡ್ತಾ ಇರೋದು, ಮಾಡ್ತಾ ಇರೋದು ಬಹಳ ತಪ್ಪು. ಮತ್ತೇನ್ರಿ ಮಾತಾಡೋದು?
ಮನೆಗೆ ಹೆಂಗ್ ಕಳಿಸ್ರಿ ನೀವು?
ಮತ್ತೆ ಇನ್ ನೀವ್ ಮಾಡ್ತಾ ಇರೋದು ಸರಿ ಇಲ್ಲ ಇದು.
ಆಳ್ ನಿಮ್ ಮನೆ ಹೋಗೋದ್ರೆ ಹೊಂಟೈತೀನಿ ನಾನು.
ಕಾನೂನು ರೀತಿ ನಾನ್ ಮಾತಾಡ್ತಾ ಇದ್ದೀನಿ.
ಮಾತಾಡಿ, ಲೀಗಲ್ ಆಗಿ ಮಾತಾಡಿ.
ಇಲ್ವಲ್ಲ, ಗ್ರಾಮಸ್ಥರು ಹೇಳ್ತಾ ಇದ್ದಾರೆ ಸಾರ್ವಜನಿಕವಾಗಿ ಟೆಂಡರ್ ಕರೀಲಿಲ್ಲ.
ವಿಡಿಯೋ ಮಾಡಿದೀವಿ.
ಹಾ, ಅಲ್ಲ, ನಮ್ಮ ಹತ್ರನೂ ವಿಡಿಯೋ ಇದೆ, ಅದು ಕಚೇರಿ ಒಳಗಡೆ ನಡೆದಿದೆ.
ಕಚೇರಿ ಒಳಗಡೆ ನಡೆದಿರೋದು.
ಅಲ್ಲಿ ಸಾರ್ವಜನಿಕರಿಗೆ ಅನುಮತಿ ಕೊಟ್ಟಿರ್ಲಿಲ್ವಂತಲ್ಲ.
ಮೇಡಮ್, ಆಗಿದೆ, ವಿಡಿಯೋ ಇದೆ ನಮ್ಮ ಹತ್ರ, ಎಲ್ಲ ಇದೆ ಬಿಡಿ.
ಓಕೆ, ಆಯ್ತು. ಈಗ ಕಳೆದ ಬಾರಿಗಿಂತ ಈ ಬಾರಿ ಟೆಂಡರ್ ಪ್ರಕ್ರಿಯೆ ಅಂದ್ರೆ ಹಣದಲ್ಲಿ ಯಾಕೆ ಕಡಿಮೆ ಆಗಿದೆ?
ಮೇಡಮ್, ಅದು ಅವ್ರು ಜಾಸ್ತಿ ಮೊದಲು ಇದ್ದವರು ಹರಾಜಾಗಿದ್ದವರು ಫಸ್ಟ್ ಜಾಸ್ತಿ ಆಗಿತ್ತು, ಅದು ಲಾಸ್ ಆಯ್ತು ಅಂತ ಅವ್ರು ಎರಡನೇ ಬಾರಿ ಈಗ ಬಿಟ್ರು. 5 ವರ್ಷಕ್ಕೆ ಮಾಡಿದ್ದು ಒಂದ್ ವರ್ಷ ಮಾತ್ರ ಮಾಡಿದ್ರು. ಆ ಕಡಿಮೆ ಆದದ್ದು ಅವ್ರು ಬಿಟ್ಟದ್ಗೆ ಈ ಸಲ ಮತ್ತೆ ಮಾಡಿದ್ದು.
ಅದೇ ಸರ್, ಈಗ 1,60,000ಕ್ಕೆ ಲಾಸ್ಟ್ ಟೈಮ್ ಆಗಿತ್ತು. ಆದ್ರೆ ಈ ಬಾರಿ ಫಸ್ಟ್ 10,000 ಕರೀತಾರೆ, ಆಮೇಲೆ 47,000ಕ್ಕೆ ಆಗಿದೆ. ಅಂದ್ರೆ ಅರ್ಧಕ್ಕೂ ಇಲ್ಲ.
ಸರಿ ಮೇಡಮ್, ಅವ್ರು ಸಾರಿದ್ರು ನಾವೇನ್ ಮಾಡಕ್ಕಾಗತ್ತೆ? ಬೀಟ್ ಕೊಟ್ಟದಷ್ಟು.
ಅಲ್ಲ, ಈಗ ಗ್ರಾಮಸ್ಥರು ಏನ್ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ ಇಲ್ಲಿ ಅಧಿಕಾರಿಗಳು ಪಾಲಾಗಿದ್ದಾರೆ, ಅಧಿಕಾರಿಗಳು ಲಂಚಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾರೆ ಅಂತ.
ಮೇಡಮ್, ಇಲ್ಲಿ ಕೆಲಸ ಇದೆ, ಬನ್ನಿ, ಇಲ್ಲೇ ಬನ್ನಿ, ಹೇಳ್ತೀವಿ.
ಅಲ್ಲಲ್ಲ, ಕೆಲಸ ಅಂದ್ರೆ ಅದು ಪ್ರತಿ PDO Krishnappa ಅವ್ರಿಗೆ ಯಾವ ಮಟ್ಟಕ್ಕೆ ಇದನ್ನ ಅಹಂಕಾರ ಅನ್ಬೇಕೋ ದುರಂಕಾರ ಅನ್ಬೇಕೋ ಗೊತ್ತಾಗ್ತಾ ಇಲ್ಲ. ನಾವು ಕೇಳ್ತಾ ಇರೋದು ಇಲ್ಲಿ ಗ್ರಾಮ ಪಂಚಾಯತಿಗೆ ಜೊತೆಗೆ ಅವ್ರಿಗೆ ಅನುಕೂಲ ಆಗುವಂತಹ ವಿಚಾರ. ಆದ್ರೆ ಅದನ್ನ ಬಿಟ್ಟು ಇವರು ಕರೀಲಿಕ್ ಆಗ್ಲಿಲ್ಲ ಅಂತ ಉಡಾಫೆ ಉತ್ತರ, ಬೇಜವಾಬ್ದಾರಿತನ ಉತ್ತರಗಳನ್ನ ಕೊಡ್ತಾ ಇದ್ದಾರೆ PDO Krishnappa ಅವರು. ಏನೋ ಒಂದು ಪ್ರಶ್ನೆಯನ್ನ ಕೇಳಿದಾಗ ಅದನ್ನ ಉತ್ತರಿಸ್ಲಿಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ ಅಂತ ಅಂದ್ರೆ ಆ ಕರ್ತವ್ಯದಲ್ಲಿದ್ದು ಆ ಸ್ಥಾನದಲ್ಲಿದ್ದು ಅವ್ರು ಯಾವ ರೀತಿಯಾಗಿ ಸಾರ್ವಜನಿಕರ ಸಮಸ್ಯೆಗಳನ್ನ ಕೇಳ್ತಾರೆ ಅಂತ ಗೊತ್ತಿಲ್ಲ. ಆದ್ರೆ ಇಲ್ಲಿ ಹರಾಜು ಪ್ರಕ್ರಿಯೆ ಅವರ ಗಮನಕ್ಕೆ ಬಂದಿದೆ, ಸಾರ್ವಜನಿಕವಾಗಿ ಕರ್ದಿಲ್ಲ ಅಂತ ಗ್ರಾಮಸ್ಥರು ಆರೋಪ ಮಾಡ್ತಾ ಇದ್ದಾರೆ. ಕೆಲವರು ಸಮ್ಮುಖದಲ್ಲಿ ಮಾಡಿರ್ಬೋದು, ನಾವಿಲ್ಲ ಅಂತ ಹೇಳಲ್ಲ. ಆದ್ರೆ ಸಾರ್ವಜನಿಕವಾಗಿ ಅಂದ್ರೆ ಸಾರ್ವಜನಿಕವಾಗಿ ಮಾಡ್ಬೇಕು, ಅದನ್ನೇನಿ ಕಚೇರಿ ಒಳಗಡೆ ಮಾಡ್ಬೇಕಿತ್ತು ಅನ್ನೋದು ಅಲ್ಲಿನ ಗ್ರಾಮಸ್ಥರ ಪ್ರಶ್ನೆ ಆಗಿರುವಂತದ್ದು. ಜೊತೆಗೆ ಈಗ ಏನು ಕಳೆದ ಬಾರಿ ಜಾಸ್ತಿ ಆಗಿತ್ತು ಅಂದ್ರೆ ಕಳೆದ ಬಾರಿ ಜಾಸ್ತಿ ಕೊಟ್ಟ ಮೇಲೆ ಈ ಬಾರಿ ಕಡಿಮೆ ಕೊಟ್ಟಿರೋದ್ರಿಂದ ಗ್ರಾಮ ಪಂಚಾಯತಿಗೆ ಅದೊಂದು ನಷ್ಟ ಆಗುತ್ತೆ ಅನ್ನೋ ಒಂದು ಮಾತನ್ನ ಕೂಡ ಹೇಳಿದ್ರು. ಆದ್ರೆ ನಷ್ಟ ಆಗುತ್ತೆ ಅಂತ ಅಂದ ಮೇಲೆ ಅದನ್ನ ಗ್ರಾಮಸ್ಥರ ಜೊತೆ ಕೂತು ಮಾತಾಡ್ಬೇಕಿತ್ತು. ಅದನ್ನ ಬಿಟ್ಟು ಇವರು ಒಳಗಡೆನೆ ಸಾರ್ವಜನಿಕ ಅಲ್ಲದೆ ಕಚೇರಿ ಒಳಗಡೆನೆ ಕೂಗ್ಬಿಟ್ಟು ಇದನ್ನ ಈಗ ಗ್ರಾಮಸ್ಥರು ಹೇಳ್ತಾರೆ ಬಿಡಿ ಅಂತ ಉಡಾಫೆ ಉತ್ತರಗಳನ್ನ ಕೊಡ್ತಾರೆ ಅಂತ ಅಂದ್ರೆ ಪಿಡಿಒ ಯಾವ ಮಟ್ಟಕ್ಕೆ ನಮ್ಗೆ ಉಡಾಫೆ ಉತ್ತರಗಳನ್ನ ಕೊಡ್ತಾ ಇದ್ದಾರೆ ಅಂತ ಕೂಡ ನಾವು ಕೇಳ್ದೋ. ಜೊತೆಗೆ ಅವ್ರು ಮಾತಾಡ್ಲಿಕ್ಕೆ ರೆಡಿ ಇಲ್ಲ, ಕಾಲ್ ಕರೆಯನ್ನ ಕಟ್ ಮಾಡ್ತಾ ಇದ್ದಾರೆ. ಇಷ್ಟೊಂದು ಬೇಜವಾಬ್ದಾರಿತನ ಉತ್ತರಗಳನ್ನ ಇಷ್ಟೊಂದು ಬೇಜವಾಬ್ದಾರಿತನವಾಗಿ ಸ್ಪಂದಿಸ್ತಾ ಇದ್ದಾರೆ ಅಂತ ಅಂದ್ರೆ ಗ್ರಾಮಸ್ಥರು ಆರೋಪವನ್ನ ಮಾಡ್ತಾ ಇರೋದ್ರಲ್ಲಿ ಎಲ್ಲೋ ಒಂದು ಕಡೆ ಸತ್ಯಾಂಶ ಇರ್ಬೋದು ಅನ್ನೋದು ಕೂಡ ಈಗ ಇಲ್ಲಿ ಎಲ್ಲೋ ಒಂದು ಕಡೆ ಅನುಮಾನವನ್ನ ಹುಟ್ಟು ಹಾಕ್ತಾ ಇದೆ ಇವರ ಮಾತಲ್ಲಿ ಅಂತ ಹೇಳಿದ್ರು ತಪ್ಪಿಲ್ಲ.
ನಾಳೆ ನಿಮ್ಮ ಮನೆ ಹೋಗೋದ್ರೆ ಹೊಂಟೈತೀನಿ ನಾನು.
ಕಾನೂನು ರೀತಿ ನಾನ್ ಮಾತಾಡ್ತಾ ಇದ್ದೀನಿ.
ಮಾತಾಡಿ, ಲೀಗಲ್ ಆಗಿ ಮಾತಾಡಿ.
ಲೀಗಲ್ ಆಗಿ ಮಾತಾಡ್ತಾ ಇರೋದು. ಹೆಂಗ್ ರಿಟರ್ನ್ ಮಾಡ್ತಾ ಇದೀರಾ? ಮಾಡಿರೋ ಕೊಡ್ರಿ.
ಎಷ್ಟಪ್ಪ ಬಿಟ್ಟು ನಿಂತಿರೋದು ತೋರುತ್ತಾನೆ.
ಕೊಡಿ 10:30ಗೆ.
ಕೊಡಿ.
ಇವತ್ತು ಉಕ್ಕಲಗೆರೆ ಪಂಚಾಯತಿಲಿ ಕೆರೆ ಬೀಟನ್ನು ಕರೆಯಲಾಗಿತ್ತು. ಬಹಿರಂಗ ಹರಾಜು ಅಂತ ಹಾಕಿ ಇವರು ಒಳಗಡೆನೆ ಸೇರ್ಕೊಂಡು ಒಮ್ಮೆತ ಗುಮ್ಮೆತಾಗಿ ಮಾಡಿದ್ದಾರೆ. ಅದರಲ್ಲಿ ಉಕ್ಕಲಗೆರೆ ಪಂಚಾಯತಿ 3 ಲಕ್ಷಕ್ಕೆ ಹರಾಜಾಯಿತು. ಮತ್ತೆ ಬೂದಳ್ಳಿ ಕೆರೆ ಅವರ ಗ್ರಾಮಸ್ಥರು ಎಲ್ಲ ಸೇರಿ ನಮ್ಮ ಸ್ಥಳೀಯ ಬೇಕು ಅಂತ ಅಂದ್ಬಿಟ್ಟು ಬೀಟು 10,500 ನಿಲ್ಲಿಸಿದ್ರು. ಅದಕ್ಕೆ ನಾವೆಲ್ಲ ಹುಡುಗರೆಲ್ಲ ಏನಂತ ಮಾತಾಡಿದೀನಿ, ನಮ್ಮ ಕೆರೆನ ನಮ್ಮ ಉಕ್ಕಲಗೆರೆ ಸ್ಥಳೀಯ ನಮಗೆ ಬಿಟ್ಟು ಕೊಡಿ, ಅವ್ರು 10,000 10,500 ಕೊಟ್ಟಿದ್ದಾರೆ ಅಂದ್ರೆ ನಾವು 20,000 ಕೊಡ್ತೀವಿ, ನಮ್ಮ ಉಕ್ಕಲಗೆರೆ ಸ್ಥಳೀಯ ಬಿಡಿ ಅಂತ ಕೇಳಿದ್ವು. ಅದು ಕಾರಣಾಂತರದಾಗಿ ಹರಾಜು ಏನೋ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳೆಲ್ಲ ಸೇರಿ ಅಧ್ಯಕ್ಷರೆಲ್ಲ ಸೇರಿ ಇದು ನಮಗೆ 70% ಅಷ್ಟು ನಮಗೆ ಟಾರ್ಗೆಟ್ ಇದ್ರೆ ಮಾತ್ರ ನಾವು ಕೊಡ್ತೀವಿ, ಇಲ್ಲ ಅಂದ್ರೆ ಕೊಡಲ್ಲ ಅಂತ ಏನು ಹೇಳಿ ಮಾತುಕತೆಗೆ ಕರೆದು ಮತ್ತೆ ಮತ್ತೆ ಮಾತುಕತೆಗೂ ನಡೀಲಿಲ್ಲ. ಮತ್ತೆ ಇವರು ಒಳ ಏನೇನೋ ರೆಕಮೆಂಡ್ ಮಾಡ್ಕೊಂಡು ಒಳಗೆ ಸೇರಿಸ್ಕೊಂಡು 47,000ಕ್ಕೆ ಬೂದಳ್ಳಿ ಕೆರೆ ಆಗಿದೆ. ಈಗ ನಾನೇನು ಹೇಳ್ತಿರೋದಂದ್ರೆ ಅದೇ ಕೆರೆನ ನಮ್ಮ ನಮ್ಮ ಗ್ರಾಮ ಇದಕ್ಕೆ ನಮ್ಮೂರ ಕೆರೆನ ನನಗೆ ಕೊಡಿ ಅಂತ ನಾವು ನಮ್ಮ ಊರಿಗೆ ಕೊಡಿ ಅಂತ ಕೇಳ್ತಿದ್ದೀನಿ. ಇವರು PDO ಅವರು ಯಾವ್ದಕ್ಕೂ ಹೋಗ್ತಿದ್ದಾನೆ ಮಾಡ್ತಿದ್ದಾರೆ. ಇದಕ್ಕೆ ನಮ್ಗೆ ಏನು ಮುಂದಿನ ಕ್ರಮ ತಗೋಬೇಕು ಅಂತ ನಾನು ಇವ್ರ ಹತ್ರ ನಾನು PDO ಹತ್ರ ನಾನು ಕೇಳಬೇಕಾಗಿರೋದು ನನ್ನ ಕರ್ತವ್ಯ ಇದು. ಯಾಕಂದ್ರೆ ಬೂದಳ್ಳಿಗೆ ಅವ್ರ ಗ್ರಾಮಸ್ಥರಿಗೆ ಕೊಟ್ಟ ಮೇಲೆ ನಮ್ಮೂರ ಕೆರೆ ನಮ್ಮ ಗ್ರಾಮಸ್ಥರು ಕೂಡ ಏನು ಇವ್ರಿಗೆ ಇವ್ರು ಒಳಗೆ ರೆಕಮೆಂಡ್ ಮಾಡೋ ಒಳಗೆ ಏನೇನೋ ಲಂಚ ಗಿಂಚ ಇಸ್ಕೊಂಡು ಏನೇನು ಬೇಕಾದ್ರು ಏನ್ ಬೇಕಾದ್ರು ಮಾಡಾಕಿದ್ರು ಇವರು. ಇವ್ರ ಅಧ್ಯಕ್ಷರಾಗಿ PDO ಅವರು ಇವ್ರು ಏನ್ ಬೇಕಾದ್ರು ಮಾಡಿದ್ರು ಸರ್ ಇವರು. ಇವ್ರು ಏನು ಸ್ವಲ್ಪ ಕಾಮನ್ ಸೆನ್ಸ್ ಬೇಡ. ಅದು ಬಹಿರಂಗ ಎಲೆಕ್ಷನ್ ಅಂದ್ರೆ ಏನ್ ಅರ್ಥ? ಬಹಿರಂಗ ಪಬ್ಲಿಕ್ ಅಲ್ಲೇ ಮಾಡ್ಬೇಕು ಅನ್ನೋದು. ನಾವು ಪಬ್ಲಿಕ್ ಅಲ್ಲಿ ಮಾಡ್ಬಿಟ್ಟು ಒಳಗಡೆ ಹಾಕ್ಬಿಟ್ಟು ಬಾಕ್ಲಾಕ ಮಾಡ್ಬಿಟ್ಟು ಹರಾಜು ಆದ್ಮೇಲೆ ಮತ್ತೆ ಇನ್ನೂ ಸರಿ ಟೆಂಡರ್ ಕರೆಯೋದು ಇವ್ರನ್ನ ಅಲ್ವಾ? ಈಗ ಅದರಿಂದಾಗಿ ನಾನು ನಮಗೆ ನಮ್ಮ ಗ್ರಾಮಸ್ಥಕ್ಕೆ ನಮ್ಮ ಉಕ್ಕಲಗೆರೆ ಇದಕ್ಕೆ ನಮ್ಮ ಕೆರೆಯನ್ನು ಮಾಡ್ಕೊಡ್ಬೇಕು ಅಂತ ನಾನು ಇದರಲ್ಲಿ ಕೇಳ್ಕೊತಿದ್ದೀನಿ ಅಷ್ಟೇ.
ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ಮಹೇಶ್ ಅಂತ, ಜಿ ಮಹೇಶ್ ಅಂತ.